ಹಾಡಿ ಕೊಂಡಾಡಿ ನಲಿದಿದ್ದಾರೆ. ದೇವತೆಗಳ ಆಚರಣೆಯನ್ನು ಅನುಸರಿಸುವ ಮಾನವರಾದ ನಾವು ಸಹ ಆ ತಾಯಿಗೆ ಪ್ರಾಶಸ್ತ್ಯ ನೀಡಿದ್ದೇವೆ. ಭೂತಾಯಿ, ಭರತ ಮಾತೆ, ಹೀಗೆ ನಾವಿರುವ, ಜೀವಿಸುತ್ತಿರುವ ಈ ಸ್ಥಳ ಪ್ರಕೃತಿಯನ್ನು ಹೆಣ್ತನಕ್ಕೆ ಹೋಲಿಸಿ ಪೂಜಿಸುವ ನಮ್ಮನ್ನು ಕಾಯುವವಳು ಆ ದೇವಿಯೇ. ದೈತ್ಯರಿಗೆ ಸಿಂಹ ಸ್ವಪ್ನವಾಗಿ ಚಂಡಿ, ಚಾಮುಂಡಿ, ಕಾಳಿ, ಭದ್ರಕಾಳಿ, ದುರ್ಗೆಯರ ಅವತಾರಗಳಿಂದ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ಮಹಾಮಾಯೆ, ಜಗನ್ಮಾತೆ, ಲೋಕಮಾತೆ, ಶಾರದೆ, ಸರಸ್ವತಿ, ಹೀಗೆ ಹತ್ತು ಹಲವು ನಾಮಾಂಕಿತಗಳಿಂದ ನಮ್ಮನ್ನು ಕಾಯುವ ಶಕ್ತಿ ದೇವತೆಯೇ ಆ ಪಾರ್ವತಿ ಮಾತೆ. ದೇವತೆಗಳ ಆಚರಣೆಯನ್ನು ಅನುಸರಿಸುವ ಮಾನವರಾದ ನಾವು ಸಹ ತಾಯಿಗೆ ಪ್ರಾಶಸ್ತ್ಯ ನೀಡಿದ್ದೇವೆ. ಈ ದಿನ ಊರಿನ ಪ್ರಮುಖರ ಅಪೇಕ್ಷೆಯಂತೆ ಪಾರ್ವತಿಯ ಪ್ರಲಾಪ ಅಥವಾ ಬೆಟ್ಟಾಸುರನ ಸಂಹಾರ ಕಥಾ ಕಾಲಾಕ್ಷೇಪ ಮಾಡೋಣ. ವಾಡಿಕೆಯಂತೆ ಮೊದಲಿಗೆ ವಿನಾಯಕ ಗಜಮುಖನನ್ನು ಆರಾಧಿಸಿ ಆಶೀರ್ವಾದ ಪಡೆಯೋಣ.
ಗಣಗಳ ನಾಯಕ ವಿಘ್ನ ವಿನಾಯಕ ಮೂಷಿಕ ವಾಹನನೇ ಬಾರೋ. ಗಣಗಳ ನಾಯಕ ವಿಘ್ನ ವಿನಾಯಕ ಮೂಷಿಕ ವಾಹನನೇ ಬಾರೋ. ಡಮ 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 ಡಮರುಗನಾದದಿ, ಡಮ ಡಮ ಡಮರುಗ ಡಮರುಗನಾದದಿ, ಹೆಜ್ಜೆಯ ಹಾಕುತ್ತ ಬಾರೋ. ಗಣಗಳ ನಾಯಕ ವಿಘ್ನ ವಿನಾಶಕ ಮೂಷಿಕ ವಾಹನನೇ ಬಾರೋ, ಮೂಷಿಕ ವಾಹನನೇ ಬಾರೋ. ಗೌರಿ ಸುತನೇ ಪಾರ್ವತಿ ನಂದನ, ಗೌರಿ ಸುತ.